Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಮನೇನ ಕ್ಲೀನ್ ಮಾಡ್ತಾ ಇರ್ತಾರೆ. ಹಬ್ಬಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಬೇರೆ ಬೇರೆ ರೂಮ್ನ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಇವರಿಗೂ ಕೂಡ ರೂಮ್ನ ಕ್ಲೀನ್ ಮಾಡೋದಕ್ಕೆ ಕೊಟ್ಟಿರ್ತಾರೆ. ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಭೂಮಿ ಹಣೆ ಮೇಲೆ ಸ್ವಲ್ಪ ಕುಂಕುಮ ಚೆಲ್ಲುತ್ತೆ. ಆಗ ಅಜಿತ್ ಇದ್ದವನು, ಭೂಮಿ ಸ್ವಲ್ಪ ಕುಂಕುಮ ಚೆಲ್ಲಿದೆ ನಿನ್ನ ಹಣೆ ಮೇಲೆ, ಈ ಕಡೆ ತಿರುಗು ಒರೆಸ್ತೀನಿ ಅಂತ ಹೇಳಿದಾಗ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ನಾವು ಅಗ್ರಿಮೆಂಟ್ ಮದುವೆ ಆಗಿದ್ದೀವಿ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೀರಾ ಅನಿಸುತ್ತೆ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ ಇದ್ದವನು ಅದನ್ನೇ ಯೋಚನೆ ಮಾಡಿಕೊಂಡು ನಿಂತಿರ್ತಾನೆ. ಈ ಅಗ್ರಿಮೆಂಟ್ ಅಂದಾಗ ನೆನಪಾಗುತ್ತೆ ಭೂಮಿಗೆ, ಅಯ್ಯೋ ಸಾಹೇಬ್ರೆ, ಹೇಗೋ ಅತ್ತೆ ಮತ್ತು ಅಶ್ವಿನಿ ಇಬ್ಬರೂ ಕೂಡ ನಮ್ಮ ರೂಮ್ನ ಕ್ಲೀನ್ ಮಾಡ್ತಿದ್ದಾರಲ್ಲ, ಅಗ್ರಿಮೆಂಟ್ ಪೇಪರ್ನ ಅವ್ರಿಗೆ ತೋರಿಸ್ಬಿಟ್ಟು ನೋಡಿ ನಮ್ಮದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳ್ಬಿಡ್ತೀನಿ ಸತ್ಯ ಎಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ ಇದ್ದವನಿಗೆ ಫುಲ್ ಶಾಕ್ ಆಗುತ್ತೆ. ಏನಪ್ಪ ಇದು ಅಗ್ರಿಮೆಂಟ್ ಅಂತ ಹೇಳ್ತಿದ್ದಾಳಲ್ಲ, ಪೇಪರ್ ನಮ್ಮ ರೂಮಲ್ಲೇ ಇದೆ, ಏನಾದರೂ ಅಮ್ಮನ ಕೈಗೆ ಅಶ್ವಿನಿ ಕೈಗೆ ಸಿಕ್ಕಿದ್ರೆ ಮುಗೀತ್ ಕತೆ, ಬೇಗ ಓಡು ಭೂಮಿ ಅಂತ ಹೇಳ್ಬಿಟ್ಟು ಕೂಗ್ತಾನೆ. ಆಗ ಭೂಮಿ ಇದ್ದಳು, ಹೌದು ಸಾಹೇಬ್ರೆ, ಎಂಥ ಎಡವಟ್ಟು ಮಾಡ್ತಾ ಇದ್ದೀವಿ ನಾವು, ಖಂಡಿತವಾಗ್ಲೂ ಇದೆಲ್ಲಾದರೂ ಅಶ್ವಿನಿ ಹಾಗೆ ಅತ್ತೆ ಕೈಲಿ ಸಿಕ್ಬಿಟ್ರೆ ನಮ್ಮದು ಪ್ಲಾನ್ ಎಲ್ಲ ಉಲ್ಟಾ ಆಗುತ್ತೆ ಅಂತ ಹೇಳಿ ಇಬ್ಬರು ಕೂಡ ಅಲ್ಲಿಂದ ಓಡೋಗ್ತಾರೆ. ಇನ್ನೊಂದು ಕಡೆ ಅಶ್ವಿನಿ ಹಾಗೆ ಸಂಗೀತ ಇಬ್ಬರು ಕೂಡ ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ಸಂಗೀತ ಒಂದು ಫೈಲ್ನ ತಗೊಂಡು ನೋಡ್ತಾ ಇರ್ತಾಳೆ. ಅದರಲ್ಲಿ ಪೇಪರ್ಸು ಕೆಳಗಡೆ ಬೀಳ್ತವೆ ನೋಡೋದಕ್ಕೆ ಹೋಗಿದ ತಕ್ಷಣವೇ. ಸಂಗೀತಂಗೆ ಕೂಡ ಗೊತ್ತೇ ಇರಲ್ಲ ಅವರಿಬ್ಬರು ಅಗ್ರಿಮೆಂಟು ಮದುವೆ ಪೇಪರ್ ಇವು ಅಂತ ಹೇಳಿ. ಹಾಗೆ ಅಶ್ವಿನಿನೂ ಕೂಡ ಪೇಪರ್ನೆಲ್ಲ ನೋಡ್ತಾ ಇರ್ತಾಳೆ, ಆದರೆ ಅವಳ ಕೈಗೂ ಕೂಡ ಸಿಕ್ಕಿರೋದೇ ಇಲ್ಲ ಅಗ್ರಿಮೆಂಟ್ ಪೇಪರು. ಈ ಕಡೆ ಅಜಿತ್ ಹಾಗೆ ಭೂಮಿಗೂ ಇಬ್ಬರು ಇದ್ದರು, ಸಾಹೇಬ್ರೆ ಬೇಗ ಓಡಿ, ಹೇಗಾದರೂ ಮಾಡಿ ಆ ಪೇಪರ್ನ ನಮ್ಮ ಕೈಗೆ ಸಿಗೋ ಹಾಗೆ ಮಾಡಬೇಕು, ಎಲ್ಲಾದರೂ ಅತ್ತೆ ಕೈಗೆ ಹಾಗೆ ಅಶ್ವಿನಿ ಕೈಗೆ ಸಿಕ್ಬಿಟ್ರೆ ನಮ್ಮ ಕತೆ ಮುಗೀತು ಅಂತಲೇ ಅರ್ಥ ಅಂತ ಹೇಳಿ ಈ ಕಡೆ ಇಬ್ಬರು ಕೂಡ ಅಲ್ಲಿಂದ ಓಡೋಗ್ತಾರೆ. ಇನ್ನು ಅಶ್ವಿನಿ ಒಂದೊಂದೇ ಫೈಲ್ನ ತಗೊಂಡು ನೋಡ್ತಾ ಇರ್ತಾಳೆ, ಏನಿದು ಪೇಪರ್ ಈ ಥರ ಇದೆಯಲ್ಲ ಅಂತ ಹೇಳಿಬಿಟ್ಟು. ಆದರೆ ಅಶ್ವಿನಿ ಕೈಲಿ ಆ ಪೇಪರ್ ಇರೋದಿಲ್ಲ. ಆ ಪೇಪರ್ ಈ ಕಡೆ ಸಂಗೀತನ ಕೈಯಿಂದ ಜಾರಿ ಕೆಳಗಡೆ ಬಿದ್ದೋಗುತ್ತೆ. ಸಂಗೀತ ಆ ಪೇಪರ್ನ ತಗೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಇನ್ನು ಅಶ್ವಿನಿ ಇದ್ದಳು, ಏನಮ್ಮ ಅದು ಕೆಳಗಡೆ ಬಿದ್ದೋಗಿದೆಯಲ್ಲ ಪೇಪರು, ಯಾವುದದು ಅಂತ ಹೇಳಿ ಕೇಳಿದಾಗ ಸಂಗೀತ ಇದ್ದವಳು, ಯಾವುದೋ ಏನೋ ಗೊತ್ತಿಲ್ಲ, ಇದ್ರೊಳಗಡೆ ಇತ್ತು ಈ ಪೇಪರು, ನೋಡೋಣ ಏನು ಅಂತ ತೆಗೆದಿಡೋಣ, ಅಜಿತ್ತು ತುಂಬಾ ಮುಖ್ಯವಾಗಿರೋದು ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅದನ್ನು ತೆಕ್ಕೊಂಡೋದಕ್ಕೆ ಅಂತ ಹೇಳಿ ಕೆಳಗಡೆ ಬಗ್ತಾಳೆ. ಇನ್ನು ಆ ಪೇಪರ್ ಎಲ್ಲಾದರೂ ಸಂಗೀತನ ಕೈಲಿ ಸಿಕ್ಕಿದ್ರೆ ಅದು ಈ ಮದುವೆ ಗುಟ್ಟು ರಟ್ಟಾಗುತ್ತೆ ಅಂತಲೇ ಅರ್ಥ. ಇನ್ನು ಅಶ್ವಿನಿ ಇದ್ದವಳು ಎಲ್ಲಾದರೂ ಅಶ್ವಿನಿ ಕೈ ಸಿಕ್ಕಿದ್ರೆ ಅದನ್ನೇ ಕಾಯ್ತಾ ಇರ್ತಾಳೆ. ಇನ್ನು ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಹೇಗಾದರೂ ಮಾಡಿ ಈ ವಿಷಯನ ಯಾವುದೇ ಕಾರಣಕ್ಕೂ ತಿಳಿಲೇಬಾರ್ದು, ಅದರಲ್ಲೂ ನಮ್ಮಮ್ಮಂಗೆ ತಿಳಿದ್ರೆ ನಮ್ಮದು ಮುಗೀತು ಕತೆ ಅಂತಲೇ ಹೇಳಿಬಿಟ್ಟು ಈ ಕಡೆ ಇಬ್ಬರು ಕೂಡ ಓಡ್ ಬರ್ತಾ ಇರ್ತಾನೆ. ಇನ್ನು ಅಶ್ವಿನಿ ಅದೇ ಪೇಪರ್ನ ನೋಡ್ತಾ ಇರ್ತಾಳೆ. ಏನಿದು ಪೇಪರ್ ಈ ಥರ ಇದೆಯಲ್ಲ, ಯಾವುದೋ ಅಗ್ರಿಮೆಂಟ್ ಪೇಪರ್ ಇದ್ದಂಗಿದೆಯಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿಗೂ ಕೂಡ ಡೌಟ್ ಬರುತ್ತೆ. ಇನ್ನೊಂದು ಕಡೆ ಶ್ರವಣ್ ಕೂಡ ವಿಡಿಯೋ ಕಾಲ್ ಮಾಡಿರ್ತಾನೆ. ಈ ಕಡೆ ಸಂಗೀತ ಹಾಗೆ ಅಜ್ಜಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ಸಂಗೀತ ಇದ್ದಳು, ಲೋ ಶ್ರವಣ ಯಾಕೆ ಬಂದಿಲ್ಲ ನೀನು, ಬರ್ತೀನಿ ಅಂತ ಹೇಳಿದ್ಯಲ್ಲ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ವಲ್ಲ ಅಂತ ಹೇಳಿ ಸಂಗೀತ ಕೇಳಿದ ತಕ್ಷಣವೇ ಈ ಕಡೆ ಶ್ರವಣ್ ಇದ್ದವನು, ಇಲ್ಲ ಅಕ್ಕ ನಾನು ಬರೋದೇ ಇಲ್ಲ, ಅದರಲ್ಲೂ ನಿಮ್ಮ ಮಗನ ಮುಖ ನೋಡಿಬಿಟ್ರೆ ನನಗೆ ನಮ್ಮಮ್ಮ ನನಗೆ ಕೆನ್ನೆಗೆ ಹೊಡೆದಿದ್ದೆ ನೆನಪಾಗುತ್ತೆ, ಹಾಗಾಗಿ ನಾನು ಮನೆಗೆ ಬರೋದಿಲ್ಲ ಅಂತ ಹೇಳಿ ಶ್ರವಣ್ ಹೇಳಿದ ತಕ್ಷಣವೇ ಎಲ್ಲರ ಮುಖದಲ್ಲೂ ತುಂಬಾ ಬೇಜಾರಾಗುತ್ತೆ. ಇನ್ನು ದೇವಯಾನಿ ಹಾಗೆ ಅಶ್ವಿನಿ ಮುಖದಲ್ಲಂತೂ ಫುಲ್ ಖುಷಿಯಾಗುತ್ತೆ. ಯಾಕಂದರೆ ಅವರೇ ಮಾಡಿದ ಪ್ಲ್ಯಾನ್ಗೆ ಎಲ್ಲ ಕರೆಕ್ಟ್ ಆಗ್ತಿದೆಯಲ್ಲ ನಾವು ಅಂದ್ಕೊಂಡಂಗೆ ಅಂತ ಹೇಳಿ ಅವರಿಬ್ಬರಿಗೂ ಖುಷಿ ಪಟ್ಟರೆ, ಇನ್ನು ಅಜ್ಜಿ ಹಾಗೆ ಸಂಗೀತ ಮತ್ತು ಅಜಿತ್ ಎಲ್ಲರೂ ಕೂಡ ತುಂಬಾ ಬೇಜಾರಾಗ್ತಾರೆ. ಇನ್ನೊಂದು ಕಡೆ ಭೂಮಿ ಇದ್ದವಳು ಏನಾದರೂ ಮಾಡಿ ಶ್ರವಣ್ ಸಾಹೇಬ್ರನ್ನ ಹಾಗೆ ಮನೆ ನೆಮ್ಮದಿನ ಕಾಪಾಡಬೇಕಲ್ಲ ಅಂತ ಹೇಳಿ ಪ್ಲಾನ್ನ ಮಾಡ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಇದ್ದವಳು, ಅಯ್ಯೋ ಇಷ್ಟೆಲ್ಲ ಆಗೋಕ್ಕೆ ನಾನೇ ಕಾರಣ, ಇನ್ನು ಮನೇಲಿ ಏನೇ ಆದರೂ ನಾನು ಏನನ್ನು ಕೇಳೋಕೆ ಇರೋದೇ ಇಲ್ಲ ಅಂತ ಹೇಳಿ ಅಜ್ಜಿ ತುಂಬಾ ಅಳ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಅಜ್ಜಿನ ನೋಡಿ ಅಜಿತ್ಗೆ ಹಾಗೆ ಮನೆಯವರೆಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಇನ್ನು ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಯಪ್ಪ, ನಾವು ಮಾಡಿದ ಪ್ಲ್ಯಾನ್ ಎಲ್ಲ ಕರೆಕ್ಟಾಗಿ ಆಗ್ತಿದೆ, ನಾನು ಇದನ್ನೇ ಬಯಸ್ತಿದ್ದೆ, ಈ ಮನೆ ನೆಮ್ಮದಿ ಹಾಳಾಗಬೇಕು ಅಂತ, ನನಗೂ ಕೂಡ ಅದೇ ಬೇಕಾಗಿತ್ತು, ಇಲ್ಲಿ ಅದೇ ನಡೀತಿದೆ ಅಂತ ಹೇಳಿ ಈ ಕಡೆ ದೇವಯಾನಿ ನಗಡ್ತಾ ಫುಲ್ ಖುಷಿಯಿಂದ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.